Hi, hello, ನಮಸ್ತೆ. I hope all of are doing good. ಇವತ್ತಿನ ಒಂದು ವೀಕ್ಲಿ ಅಪ್ಡೇಟಲ್ಲಿ ಈ ವಾರದಲ್ಲಾಗಿರ್ತಕ್ಕಂಥ ಕ್ರಿಟಿಕಲ್ ಪಾಯಿಂಟರ್ಸ್ಗಳು ಹಾಗೆ ಮಾರ್ಕೆಟ್ ಓವರ್ ವ್ಯೂವನ್ನು ಇನ್ ಅ ಡೀಟೇಲ್ಡ್ ಮ್ಯಾನರ್ ನಾವು ಎಕ್ಸಾಂಪಲ್ ತೊಗೊಂಡು ಅರ್ಥ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದೀವಿ. ಇದನ್ನು ಲಾಸ್ಟ್ ವೀಕಿಂದ ನಾವು ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು. Basically market broader over view ಯಾವ ರೀತಿ ಇದೆ ಅನ್ನೋದನ್ನು ಫಸ್ಟ್ ಲೆವೆಲಲ್ಲಿ ಅರ್ಥ ಮಾಡ್ಕೊಳ್ತೀವಿ. ಹಾಗೆ ವೀಕ್ದು ಒಂದು ಇಂಪಾರ್ಟೆಂಟ್ ಟಾಪಿಕ್ ಇರುತ್ತೆ ನೋಡಿ, ಟಾಪಿಕ್ ಆಫ್ the week ಅಂತಕ್ಕಂಥದ್ರ ಬಗ್ಗೆ ಸ್ವಲ್ಪ in detail explanation. At the same time ರೀಸೆಂಟಾಗಿ ನಿಮ್ಮ ಕಡೆಯಿಂದ, ನಮ್ಮ ಸಬ್ಸ್ಕ್ರೈಬರ್ಸ್ ಕಡೆಯಿಂದ ಬಂದಿರತಕ್ಕಂತಹ ಪ್ರಶ್ನೆಗಳು ಎಲ್ಲರಿಗೂ ಅನ್ವಯ ಆಗುತ್ತೆ ಅಂತಕ್ಕಂಥ ಕ್ರಿಟಿಕಲ್ ಪ್ರಶ್ನೆಗಳನ್ನ ತಗೊಂಡು 5-6 ಪ್ರಶ್ನೆಗಳನ್ನು ಅದ್ರ ಬಗ್ಗೆಯೂ ಕೂಡ ಆನ್ಸರ್ ಮಾಡೋಕೆ ನಾನು ಹೋಗ್ತಾ ಇದ್ದೀನಿ. And there is an interesting point today. ಇವತ್ತಿನ ವೀಕ್ಲಿ ಅಪ್ಡೇಟಲ್ಲಿ ಸಿಲ್ವರ್ ಬಗ್ಗೆ there is a critical update. ಲಾಸ್ಟ್ವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿಗಳು ನಿಮಗೆ ಅರ್ಥ ಆಗಬೇಕು ಅಂದರೆ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಆ್ಯಸ್ ಆಫ್ ಟುಡೇ ನಾವು ನೋಡ್ತೀವಿ ಅಂತಂದರೆ ಈ ವಾರದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳು, ನಿಫ್ಟಿ 1%ನಷ್ಟು ಅಪ್ ಆಗಿದೆ, ಮಿಡ್ ಕ್ಯಾಪ್ 1.49%ನಷ್ಟು, US equity 0.76%ನಷ್ಟು. ಮೇಜರ್ಲಿ ನೋಡ್ತೀವಿ ಅಂತಂದರೆ ಈಕ್ವಿಟಿ ಸೆಗ್ಮೆಂಟ್ ಅಷ್ಟೊಂದು ವೇರಿಯೇಷನ್ಸ್ ಆಗಿಲ್ಲ. Gold and silver, especially silver 6.5%ನಷ್ಟು. And on Friday last closing ಡೇಟಲ್ಲೇ more than 5-6%ನಷ್ಟು ಇನ್ನೂ ಹೈಯರ್ ಲೆವೆಲಲ್ಲಿ ಸಿಲ್ವರ್ ಕ್ಲೋಸ್ ಆಗಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಇನ್ಡೆಪ್ತ್ ಆಗಿ ಸಪ್ರೇಟ್ ಸೆಕ್ಷನಲ್ಲಿ ನಾನು ಮಾತಾಡ್ತೀನಿ. ಓವರಾಲ್ ಆಗಿ ನಾವು ನೋಡ್ತೀವಿ ಅಂತಂದರೆ ಡಿಸೆಂಟ್ ಪರ್ಫಾರ್ಮೆನ್ಸ್ ಇಕ್ವಿಟಿಲಿ ಕಂಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಮಿಡ್ ಕ್ಯಾಪ್ ವ್ಯಾಲ್ಯೂಯೇಷನ್ಸ್ಗಳ ಬಗ್ಗೆ ಮಾತಾಡ್ತಾ ಹೋಗ್ತೀನಿ ನಾನು. ಬಟ್ ಮಿಡ್ ಕ್ಯಾಪ್ 1.5%ನಷ್ಟು ಡಿಸೆಂಟ್ ಗ್ರೋತ್ ಇಕ್ವಿಟಿಲಿ ಒಂದು ರಿಕವರಿ ಸೈನ್ ಏನಿದೆಯೋ ನಮಗೆ ರೀಸೆಂಟ್ ವೀಕ್ಸ್ಗಳಿಂದ ಕಾಣಿಸ್ತಾ ಇರ್ತಕ್ಕಂಥದ್ದು. ಆ್ಯಂಡ್ ಸೆಕ್ಟರ್ ವೈಸ್ ನಾವು ನೋಡ್ತೀವಿ ಅಂತಂದರೆ ಮೇಜರಾಗಿ ಇಂಪ್ಯಾಕ್ಟ್ ಆಗಿರ್ತಕ್ಕಂಥದ್ದು ಅಂದರೆ ಪಾಸಿಟಿವ್ ಗ್ರೋತ್ ಕಂಡಿರ್ತಕ್ಕಂಥದ್ದು ಮೆಟಲ್ 2.75%. ಅದು ಬಿಟ್ಟರೆ ಮೀಡಿಯಾದಲ್ಲಿ ಗ್ರೋತ್ ಕಂಡಿರುತ್ತೆ. ಇನ್ನು ಮೋಸ್ಟ್ ಆಫ್ the ಸೆಗ್ಮೆಂಟ್ಸ್ಗಳು ಸಿನ್ಸ್ ಬ್ರಾಡರ್ ಮಾರ್ಕೆಟೇ ಡಿಸೆಂಟ್ ಪರ್ಫಾರ್ಮೆನ್ಸ್ 1% ಹೆಚ್ಚು ಕಡಿಮೆ ಆಗಿರೋದ್ರಿಂದ ಆಲ್ಮೋಸ್ಟ್ 1-1.5% ರೇಂಜಲ್ಲೇ ಓವರಾಲ್ ಸೆಕ್ಟರ್ಸ್ಗಳು ಕೂಡ ಪರ್ಫಾರ್ಮ್ ಆಗಿರ್ತಕ್ಕಂಥದ್ದು. ಕ್ವಿಕ್ಲಿ ವ್ಯಾಲ್ಯೂಯೇಷನ್ಸ್ಗಳು ಯಾವ ರೀತಿಯಾಗಿ ನಡೀತಾ ಇದೆ ಇವತ್ತಿನ ಕಾಲಕ್ಕೆ ಅನ್ನೋದನ್ನು ಒಂದ್ಸತಿ ಕಣ್ಣು ಹಾಯಿಸೋಣ. ನಿಮಗೆ ಗಮನಿಸ್ತಾ ಇರ್ಬೋದು, ನಿಫ್ಟಿ 50ಯ ವ್ಯಾಲ್ಯೂಯೇಷನ್ಸ್ ಪ್ರಕಾರ PE ರೇಷಿಯೋನ ನಾವು ರೆಫರೆನ್ಸ್ ಆಗಿ ತೊಗೊಳ್ತೀವಿ. ಬೇಸಿಕಲಿ ಪ್ರೈಸ್ ನಾವು ಕೊಡ್ತಾ ಇರತಕ್ಕಂಥದ್ದು ಆ price comparing to the earning. ನೀವು 100 ರೂಪಾಯಿ ಕೊಡ್ತಿದ್ರೆ ಬೆಲೆ 50 ರೂಪಾಯಿ ಕಂಪ್ನಿ ದುಡಿತಾ ಇದೆ ಅಂತ ಅನ್ಕೊಳ್ಳೋಣ, ಎರಡಾಯಿತು PE ratio, ಕರೆಕ್ಟಾ? ಇದು ಕಡಿಮೆ ಇದ್ದಷ್ಟು ಒಳ್ಳೆಯದು. ಕಂಪ್ಯಾರಿಟಿವ್ಲಿ ಯಾವುದಕ್ಕಾರು ಒಂದು ಕಂಪ್ಯಾರಿಸನ್ ಮಾಡಿ ನಾವು ನೋಡಬೇಕು. ಸೊ ಬ್ರಾಡರ್ ಮಾರ್ಕೆಟಿನ ಕಂಡೀಷನ್ಸ್ಗಳಲ್ಲಿ ಆವರೇಜ್ ಏನಂತಾರೋ ಮೀಡಿಯನ್ PE ಅಂತ ಕರೀತಾರೆ. ಇಲ್ಲೇನು ಕಾಣಿಸ್ತಾ ಇದೆಯೋ ನಿಮಗೆ ಗ್ರೇ ಲೈನು, ಅದಕ್ಕೆ ನಾವು ಕಂಪೇರ್ ಮಾಡಿ ನೋಡ್ತೀವಿ. ಈ ಲೈನ್ಕಿನ್ನ ಕೆಳಗಡೆ ಇದೆ ಅಂತಂದರೆ ನೀವು ಕೊಡ್ತಾ ಇರತಕ್ಕಂಥ ಬೆಲೆ ಆ್ಯಸ್ ಅಪ್ ನಾವು ಸಮಂಜಸವಾಗಿದೆ. ಇದಕ್ಕಿಂತ ತೀರಾ ಜಾಸ್ತಿ ಇದೆ ಅಂತ ಅಂದರೆ ಓವರ್ ವ್ಯಾಲ್ಯೂಡ್ ಅಂತ ಹೇಳ್ತಾರೆ, ತೀರಾ ಬೆಲೆನ ನೀವು ಕೊಡ್ತಿದ್ದೀರ ಅನ್ನೋದನ್ನು ಇಂಡಿಕೇಟ್ ಮಾಡುತ್ತೆ. ಸೊ ಈ ಒಂದು ವಿಚಾರದಲ್ಲಿ ನಾವು ನೋಡ್ತೀವಿ ಅಂತಂದರೆ ಇಲ್ಲಿ ಗಮನಿಸ್ತಾ ಇರ್ಬೋದು, ಮೀಡಿಯನ್ PE ಬಂದು 22.2 ಇರುತ್ತೆ. ಸೊ Index PE Nifty broader ಮಾರ್ಕೆಟಿನ PE ಬಂದು 22.8. ತೀರಾ ಓವರ್ ವ್ಯಾಲ್ಯೂಯೇಷನ್ ಅಂತಲ್ಲ, ತೀರಾ ಅಂಡರ್ ವ್ಯಾಲ್ಯೂಯೇಷನ್ ಅಂತಲ್ಲ, ಒಂದು ಫೇರ್ ವ್ಯಾಲ್ಯೂಯೇಷನ್ಸಲ್ಲಿ ಮಾರ್ಕೆಟ್ ಸದ್ಯಕ್ಕೆ ಟ್ರೇಡ್ ಆಗ್ತಾ ಇರ್ತಕ್ಕಂಥದ್ದು ನಿಫ್ಟಿ 50 ಅಥವಾ ಲಾರ್ಜ್ ಕ್ಯಾಪ್ ಬ್ಲೂ ಚಿಪ್ ಕಂಪನೀಸ್ಗಳ ಲೆಕ್ಕದಲ್ಲಿ ನಾವು ನೋಡ್ತೀವಿ ಅಂತಂದರೆ. ವೆರಿನ್ ಮಿಡ್ ಕ್ಯಾಪಲ್ಲಿ ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿ ನೀವು ಗಮನಿಸ್ಬೋದು. ಇದನ್ನು ಲಾಸ್ಟಲ್ಲೂ ಕೂಡ ಮಾತಾಡಿದ್ವಿ ನಾವು. ವ್ಯಾಲ್ಯೂಯೇಷನ್ಸ್ಗಳು ಯಾವ ರೀತಿಯಾಗಿತ್ತು ನೋಡಿ ಇಲ್ಲಿ. ಅಂದರೆ ನಾವು ಕೊಡ್ತಾ ಇರ್ತಕ್ಕಂಥ ಬೆಲೆ ಹಾಗೆ ಅರ್ನಿಂಗಿಗೂ ಒಂದಕ್ಕೊಂದಕ್ಕೆ ಸಂಬಂಧನೇ ಇರಲಿಲ್ಲ. At the time September 2024 ತುಂಬ ಜನಗಳು ರಶ್ ಮಾಡಿಕೊಂಡು ಮಾರ್ಕೆಟಲ್ಲಿ ಎಂಟ್ರಿ ಆಗ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ 44, 45ಕ್ಕೆ PE ಹೊರಟೋಗಿತ್ತು. ಬಟ್ ರೀಸೆಂಟಾಗಿ ನಾವು ಗಮನಿಸ್ತೀವಿ ಅಂತಂದರೆ, you can see here, ವ್ಯಾಲ್ಯೂಯೇಷನ್ಸ್ಗಳು mid ಕ್ಯಾಪಲ್ಲಿ stable ಲೆವೆಲಲ್ಲಿ ನಮಗೆ ಸಿಗ್ತಾ ಇದೆ. 33.4 median index, index ಪಿನು 33.4 fair valuations ಅಲ್ಲಿದೆ. ಬ್ಯೂಟಿ ಆಫ್ this is ಏನಪ್ಪಾ ಅಂತಂದರೆ, ಯಾವಾಗ ತೀರಾ ವ್ಯಾಲ್ಯೂಯೇಷನ್ಸ್ಗಳಲ್ಲಿ ನಾವು ಇನ್ವೆಸ್ಟ್ ಮಾಡಿದಾಗ ಏನಾಗುತ್ತೆ, ರಿಸ್ಕ್ ನಮಗೆ ಜಾಸ್ತಿ ಇರುತ್ತೆ. ಅಂದರೆ ನಾವು ಕೊಟ್ಟಿರೋ ಬೆಲೆನೇ ಜಾಸ್ತಿ ಆಗಿರೋದ್ರಿಂದ ಫಾಲ್ ಆಯಿತು ಅಂತಂದ್ರೂ ಹ್ಯೂಜ್ ಆಗಿ ಫಾಲ್ ಆಗುತ್ತೆ. ಈ ಒಂದು ಬೆಲೆ ಏನಿದೆಯೋ ಅಡ್ಜಸ್ಟ್ ಆಗುತ್ತೆ ಆನ್ ಅಟ್ ಆವರೇಜ್ ಲಾಂಗರ್ ಟರ್ಮ್ಗೆ ನಾವು ನೋಡ್ತೀವಿ ಅಂತಂದರೆ. ಬಟ್ ಅಟ್ the moment ನಾವು ಕೊಡ್ತಾ ಇರ್ತಕ್ಕಂಥ ಬೆಲೆ ಮಿಡ್ ಕ್ಯಾಪಲ್ಲಿ ಸಮಂಜಸವಾಗಿದೆ. ಸೊ ಈ ಒಂದು ವೊಲಟೈಲ್ ಇದ್ರೂ ಕೂಡ, ರೀಸೆಂಟ್ ಆಗಿರ್ತಕ್ಕಂಥ ಫಾಲೋ ಅದೆಲ್ಲಾನು ಗಮನಕ್ಕೆ ಇಟ್ಕೊಂಡು ನೋಡ್ತೀವಿ ಅಂತಂದ್ರೂ ಕೂಡ, risk to reward comparing to large cap mid ಕ್ಯಾಪಲ್ಲಿ ಜಾಸ್ತಿ ಇರುತ್ತೆ. ಆ ಒಂದು ವಿಚಾರದಲ್ಲಿ ನೋಡ್ತೀವಿ ಅಂತಂದರೆ, mid cap is looking attractive comparing to the large cap. ಯಾವುದೇ ರೆಕಮೆಂಡೇಶನ್ಸ್ ಅಲ್ಲ ಇದು, ಬೇಸಿಕಲಿ ಡೇಟಾವನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಕ್ಕಂಥದ್ದು. ಇದ್ರ ಬೇಸಿಸಲ್ಲಿ ನೀವೇ ಖುದ್ದಾಗಿ ಡಿಸಿಷನ್ಸ್ಗಳನ್ನ ತಗೊಳ್ಬೇಕು. And then comes to the FII DII ಆಕ್ಟಿವಿಟಿನೂ ಕೂಡ ನಾವು ಇದರಲ್ಲಿ ಕನ್ಸಿಡರ್ ಮಾಡ್ಕೊಂಡಿದ್ದೀವಿ. Basically FIIs plays a major role and of course DIIಗಳು ಅಂದರೆ ಇಂಡಿಯಾದಲ್ಲಿ ಇರತಕ್ಕಂತಹ ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ಇರ್ಬೋದು ಅಥವಾ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ಗಳು ಮ್ಯಾಟರ್ ಆಗ್ತಾರೆ. ಬಟ್ ಬ್ರಾಡರ್ ಲೆವೆಲಲ್ಲಿ ಯಾವಾಗ ಫಾರಿನ್ ಇನ್ವೆಸ್ಟರ್ಸ್ಗಳ ದುಡ್ಡು ಕೂಡ ಕೈಗೂಡುತ್ತೋ, ಆ ಒಂದು ಸಂದರ್ಭದಲ್ಲಿ ಒಂದು ಪಾಸಿಟಿವ್ ಮೂಮೆಂಟಮ್, ಪಾಸಿಟಿವ್ ಗ್ರೋತ್ ಮಾರ್ಕೆಟಲ್ಲಿ ಕಾಣಲಿಕ್ಕೆ ಸಿಗುತ್ತೆ. And as per this you can see, ಈ ತಿಂಗಳಲ್ಲಿ 17,500 ಕ್ರೋರ್ಸ್ನಷ್ಟು overall month till date November ತಿಂಗಳಲ್ಲೇ selling FIIs ಕಡೆಯಿಂದ ಬಂದಿರತಕ್ಕಂಥದ್ದು. ವೆರಿನ್ DIIs 77,000 ಕ್ರೋರ್ಸ್ನಷ್ಟು ಬೈ ಮಾಡಿದ್ದಾರೆ. ಹ್ಯೂಜ್ ಬೈಯಿಂಗ್ DIIs ಕಡೆಯಿಂದ ಬಂದಿರತಕ್ಕಂಥದ್ದು, because market recovery ಕಾಣಿಸ್ತಾ ಇತ್ತು. ರಿಟೇಲರ್ಸ್ಗಳು, ನಮ್ಮ ನಿಮ್ಮಂತಹ ರಿಟೇಲರ್ಸ್ಗಳು ಪಾರ್ಟಿಸಿಪೇಷನ್ ಇರ್ಬೋದು ಅಥವಾ ದೊಡ್ಡ ದೊಡ್ಡ ದುಡ್ಡು ಇಂಡಿಯಾದಿಂದನೇ ಇನ್ವೆಸ್ಟ್ ಆಗ್ತಾ ಇರೋದ್ರಿಂದ ಓವರ್ ಆಲ್ ಮಾರ್ಕೆಟ್ ಹೈಯರ್ ಲೆವೆಲಲ್ಲೇ ಸಸ್ಟೇನ್ ಆಗ್ತಾ ಇದೆ, despite over all global uncertainty ಈ ರೀತಿಯಾದಂಥ ವಿಚಾರಗಳು ನಡೀತಾ ಇದ್ರು ಕೂಡ. Then comes ಈ ವೀಕಿನ ಮೇನ್ ಪಾಯಿಂಟರ್ ಬಂದು ಸಿಲ್ವರ್. ಸಿಲ್ವರ್ ಆಗಿರ್ತಕ್ಕಂಥ ಬದಲಾವಣೆ ನೀವು ಗಮನಿಸ್ಬೋದು. 6.49%ನಷ್ಟು ETF, ಇಂಡಿಯಾದಲ್ಲಿ ಲಿಸ್ಟ್ ಆಗಿರ್ತಕ್ಕಂಥ ETF growth ಆಗಿರ್ತಕ್ಕಂಥದ್ದು. ಅದರ ಚಾರ್ಟನ್ನು ಒಂದ್ಸತಿ ನೋಡೋಣ. ನಿಫ್ಟಿ ಹಾಗೆ ಬೇರೆ ಒಂದು ಮೇಜರ್ ಇಂಡೆಕ್ಸಿನ ಟೆಕ್ನಿಕಲ್ ಅನಾಲಿಸಿಸ್ ಅನ್ನು ಕೂಡ ನಾವಿಲ್ಲಿ ಗಮನಿಸ್ತೀವಿ. ಸೊ ಸಿಲ್ವರಲ್ಲಿ ವೆರಿ ಇಂಟ್ರೆಸ್ಟಿಂಗ್ ಪ್ಯಾಟರ್ನ್ ಇಲ್ಲಿ ಗಮನಿಸ್ತಾ ಇರ್ಬೋದು. ಇದ್ರ ಬಗ್ಗೆ ತೀರಾ ಟೆಕ್ನಿಕಲ್ ಆಗಿ ನಾನು ಹೇಳೋಕೆ ಹೋಗಲ್ಲ, ಸಿಂಪಲ್ ಕಾಮನ್ ಲ್ಯಾಂಗ್ವೇಜಲ್ಲಿ ನಾವು ನೋಡ್ತೀವಿ ಅಂತ ಅಂದರೆ, you can see here, market ಇಲ್ಲಿಂದ ಇಲ್ಲಿವರೆಗೂ ಫಾಲ್ ಆಗಿದೆ, ಕರೆಕ್ಟಾ? ಸೊ ಫಾಲ್ ಆದಮೇಲೆ ನಮ್ಗೆ ಗೊತ್ತಾಯಿತು ಇಲ್ಲಿಂದ ಬೈಯಿಂಗ್ ಕೂಡ ಬಂದಿದೆ. ಅದಾದಮೇಲೆ ಮತ್ತೆ ಫಾಲಿಂಗ್ ಅಟೆಂಪ್ಟ್ ಏನಿದೆಯೋ, ಈ ಸೆಲ್ಲಿಂಗ್ ಅಟೆಂಪ್ಟ್ ಏನಿದೆಯೋ, ಈ ಲೆವೆಲಿಗೆ ಬರೋದಕ್ಕಿಂತ ಮುಂಚೆನೇ ಕ್ಲೋಸ್ ಆಗಿಬಿಟ್ಟಿದೆ. ಅಂದರೆ ಇಲ್ಲಿಂದಾನೇ ವಾಪಸ್ ಬೈಯರ್ಸ್ಗಳು ಎಂಟ್ರಿ ಆಗಿದ್ದಾರೆ ಅನ್ನೋದನ್ನು ಇಂಡಿಕೇಟ್ ಮಾಡುತ್ತೆ. ಈ ಒಂದು ಸಂದರ್ಭದಲ್ಲಿ it simply means ಸೆಲ್ಲರ್ಸ್ಗಳ ವೀಕ್ನೆಸ್ಸನ್ನು ಇದು ಇಂಡಿಕೇಟ್ ಮಾಡುತ್ತೆ, ರೈಟ್? ಸೆಲ್ಲರ್ಸ್ಗಳು ಅಷ್ಟು ಸ್ಟ್ರಾಂಗ್ ಇಲ್ಲ, ಡಿಮ್ಯಾಂಡ್ ಜಾಸ್ತಿ ಬರ್ತಾ ಇದೆ ಮಾರ್ಕೆಟಲ್ಲಿ. ಇನ್ನು ಅದರ ಆಬ್ಜೆಕ್ಟಿವ್ ನಾವು ನೋಡ್ತೀವಿ ಅಂತಂದರೆ ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ ಸಿಲ್ವರಲ್ಲಿ, ಹಾಗಾಗಿ ಬೈಯರ್ಸ್ಗಳು ಇವನ್ ಜಾಸ್ತಿ ಬೀಳೋಕ್ಕೆ ಬಿಡ್ತಿಲ್ಲ, ಇನಿಷಿಯಲಿನೇ ಎಂಟ್ರಿ ಹಾಕೊಂಡು ಮಾರ್ಕೆಟನ್ನು ಮೇಲೆಗಡೆಗೆ ತೊಗೊಂಡು ಹೋಗ್ತಿದ್ದಾರೆ. This is one concept. And ಇನ್ನೊಂದು ಕಾನ್ಸೆಪ್ಟ್ ಬಂದು ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ರೆಸಿಸ್ಟೆನ್ಸ್ ಅಂತ ಕರೀತಾರೆ. ಟೆಕ್ನಿಕಲ್ ಟರ್ಮ್ಸ್ ನಿಮ್ಗೆ ಗೊತ್ತಿರಲಿ ಅಂತ ಹೇಳ್ಕೊಂಡು. ಲಾಸ್ಟ್ ಹೈ ಏನಿತ್ತು 54, $54.5 high create ಆದಂಥದ್ದು. ಇನ್ಫ್ಯಾಕ್ಟ್ ಇದು ಆಲ್ ಟೈಮ್ ಹೈ, ಆ ಡೇಟನ್ನು ತೋರಿಸ್ತೀನಿ ನಾನು ನಿಮಗೆ. This is an interesting point. ಈ ಒಂದು ಹೈ ಮೇಲೆ ಡಿಸಿಸಿವ್ ಆಗಿ ಈ ಒಂದು ಪರ್ಟಿಕ್ಯುಲರ್ ಸಿಂಬಲ್ ಕ್ಲೋಸ್ ಆಗಿರ್ತಕ್ಕಂಥದ್ದು ಅಥವಾ ಮೇಲ್ಗಡೆಗೆ ಬೈಯರ್ಸ್ಗಳು ತೊಗೊಂಡೋಗಿ ನಿಲ್ಲಿಸಿರ್ತಕ್ಕಂಥದ್ದು. Which means what? ಇಲ್ಲಿ ಎಂಟ್ರಿ ಆಗಿರ್ತಕ್ಕಂಥ ಹ್ಯೂಜ್ ಬೈಯರ್ಸ್ಗಳೇನಿದಾರೋ ಥಿಂಕಿಂಗ್ that ಈಗಿರೋ ಪ್ರೆಸೆಂಟ್ ಬೆಲೆನೂ ಕೂಡ ಜಾಸ್ತಿ ಅಲ್ಲ ಸಿಲ್ವರ್ಗೆ, ಇನ್ನೂ ಮೇಲೆ ಹೋಗೋ ಪೊಟೆನ್ಷಿಯಲ್ ಇದೆ ಅಂತ ಹೇಳ್ಕೊಂಡು ಚಾರ್ಟಲ್ಲಿರೋ ಪ್ರಕಾರ ಥಿಂಕ್ ಮಾಡ್ತಾ ಇರ್ತಕ್ಕಂಥ. ಎಕ್ಸಾಕ್ಟ್ಲಿ ಮುಂದೆ ಹೋಗುತ್ತೆ ಮೇಲೆ ಹೋಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ, but thing is as per the pattern ಮಾರ್ಕೆಟಲ್ಲಿ ಡಿಮ್ಯಾಂಡ್ ಕ್ರಿಯೇಟ್ ಆಗ್ತಿದೆ ಸಿಲ್ವರ್ಗೆ, ಸಿಲ್ವರ್ನ ಬೆಲೆ ಇನ್ನೂ ಮೇಲೆ ಹೋಗ್ತಕ್ಕಂಥ ಪೊಟೆನ್ಷಿಯಲ್ ಇದೆ ಅನ್ನೋದನ್ನು ಈ ಒಂದು ಪರ್ಟಿಕ್ಯುಲರ್ ಪ್ಯಾಟರ್ನ್ ತೋರಿಸ್ಕೊಡ್ತಾ ಇದೆ. ಒಂದ್ಸತಿ ಹಿಸ್ಟರಿಕಲ್ ಡೇಟಾವನ್ನು ನೀವು ನೋಡ್ತೀರಾ ಅಂತಂದರೆ this is an interesting thing. And first ಟೈಮಲ್ಲಿ ಸಿಲ್ವರ್ಲಿ ಇದಾಗ್ತಾ ಇರ್ತಕ್ಕಂಥದ್ದು. ಒಂದ್ಸತಿ ವೀಕ್ಲಿಯಲ್ಲಿ ನೋಡೋಣ. ಇಲ್ಲಿ ಗಮನಿಸ್ಬೋದು 2010-11 ಸಮಯದಲ್ಲಿ ಈ ಒಂದು ಹೈ ಕ್ರಿಯೇಟ್ ಆದಂಥದ್ದು $50. ಆ್ಯಂಡ್ ಆಲ್ಮೋಸ್ಟ್ 2011ನಿಂದ 10 ವರ್ಷ 15-16 ವರ್ಷದ ಮೇಲೆ ಮತ್ತೆ ಆ ಹೈಯನ್ನು ರೀಚ್ ಆಗಿದೆ ಸಿಲ್ವರ್. Point 1. Point 2, ಈ ಒಂದು ಡಿಸಿಸಿವ್ ಬ್ರೇಕ್ಔಟ್ ಏನಿದೆಯೋ, ಡಿಸಿಸಿವ್ ಬ್ರೇಕ್ಔಟ್ ಅಂತ ಹೇಳ್ತಾರೆ, ಡಿಸಿಸಿವ್ ಬ್ರೇಕ್ ಏನಿದೆಯೋ ಆಲ್ ಟೈಮ್ ಹೈಯನ್ನು ಆಗಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸ್ಬೋದು. ಎರಡು ಇಂಪಾರ್ಟೆಂಟ್ ಕಾರಣಗಳು ಇದ್ರ ಹಿಂದೆ ಇದೆ. 2011, 2010 ಸಮಯದಲ್ಲಿ ಸಿಲ್ವರ್ಗೆ ಜಾಸ್ತಿ ಡಿಮ್ಯಾಂಡ್ ಬರ್ತಾ ಇದ್ದಂಥದ್ದು ಬರೀ ಮ್ಯಾನುಫ್ಯಾಕ್ಚರಿಂಗಿಂದ ಮಾತ್ರ. And at the same time ಅವತ್ತಿನ ಕಾಲಕ್ಕೆ ನೀವು ಗಮನಿಸ್ತೀರಾ ಅಂತಂದರೆ ಜಸ್ಟ್ ನಮ್ಮ ಸುತ್ತಮುತ್ತ ಇರೋ ವಾತಾವರಣನೇ ನೋಡಿ, ಮೊಬೈಲ್ ಯೂಸೇಜ್ ಅವತ್ತಿನ ಕಾಲಕ್ಕೆ ಜಾಸ್ತಿ ಇತ್ತಾ? ಇಲ್ಲ. ಸೋಲಾರ್ ಪವರ್ ಅಥವಾ ರಿನ್ಯೂವಬಲ್ ಎನರ್ಜಿ ಬಗ್ಗೆ ಜಾಸ್ತಿ ಮಾತುಕತೆಗಳು ನಡೀತಾ ಇತ್ತಾ? ಇಲ್ಲ. ಈ ಎಲ್ಲ ಇಂಡಸ್ಟ್ರಿಯಲ್ ಡಿಮ್ಯಾಂಡ್ ಏನಿದೆಯೋ ಸಿಲ್ವರ್ಲಿ ಕ್ರಿಯೇಟ್ ಆಗ್ತಾ ಇರತಕ್ಕಂಥದ್ದು, ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆ, ಸಪ್ಲೈ ಕಡಿಮೆ ಆಗ್ತಾ ಇದೆ. ಆಬ್ವಿಯಸ್ಲಿ ಇರ್ತಕ್ಕಂತಹ ಒಂದು ಮಟೀರಿಯಲ್ಗೆ ಬೆಲೆ ಜಾಸ್ತಿ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ರೀತಿಯಂಥ ಒಂದು ಬದಲಾವಣೆಗಳು 2011ಗೂ ಈಗೂ ನಾವು straight forward direct to direct compare ಮಾಡೋಕ್ಕೆ ಆಗಲ್ಲ. Because ಅವತ್ತಿಗೆ ಕ್ರಿಯೇಟ್ ಆದಂತಹ ಡಿಮ್ಯಾಂಡೇ ಬೇರೆ, ಇವತ್ತು ಕ್ರಿಯೇಟ್ ಆಗ್ತಾ ಇರತಕ್ಕಂತಹ ಡಿಮ್ಯಾಂಡೇ ಬೇರೆ ಸಿಲ್ವರಲ್ಲಿ. ಆ್ಯಂಡ್ ಇನ್ ಕೇಸ್ ಏನಾದರೂ ಸೆಂಟ್ರಲ್ ಬ್ಯಾಂಕ್ಸ್ಗಳು ಅಲಾಂಗ್ ವಿತ್ ಗೋಲ್ಡ್ ಸಿಲ್ವರ್ನು ಕೂಡ ಕನ್ಸಿಡರ್ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂತಂದ್ರೆ, ರಷ್ಯನ್ ಬ್ಯಾಂಕ್ ಆಲ್ರೆಡಿ ಸ್ಟಾರ್ಟ್ ಮಾಡಿದೆ, ಸಪೋಸ್ ಬೇರೆ ಬ್ಯಾಂಕ್ಸ್ಗಳು ಆ ಒಂದು ಪ್ಯಾಟರ್ನ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮಲ್ಟಿಪಲ್ ಸೈಡಿಂದ ಮೊಮೆಂಟಮ್ ಕ್ರಿಯೇಟ್ ಆಗ್ತಕ್ಕಂಥ ಪೊಟೆನ್ಷಿಯಲ್ ಇದೆ. ಇದು ಯಾವುದೇ ರೆಕಮೆಂಡೇಶನ್ಸ್ ಅಲ್ಲ. ಪೊಟೆನ್ಷಿಯಲಿ ಯಾವಾಗ ಈ ರೀತಿಯಾದಂತಹ ಒಂದು ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತೋ, ಕಪ್ ಆ್ಯಂಡ್ ಹ್ಯಾಂಡಲ್ ಅಂತಾರೆ ಈ ಒಂದು ಪ್ಯಾಟರ್ನನ್ನು, ಅಥವಾ ಡೈರೆಕ್ಟ್ ಇಲ್ಲೇನು ಕಾಣಿಸ್ತಾ ಇದೆಯೋ ಸಿಂಪಲ್ ಸೆನ್ಸ್, ಇಲ್ಲೇನು ಸೆಲ್ಲರ್ಸ್ಗಳು ಬಂದಿದ್ರು ಅದೇ ಸೆಲ್ಲರ್ಸ್ಗಳ ಪವರ್ ಕಡಿಮೆ ಆಯಿತು, ಬೈಯರ್ಸ್ಗಳು ಟೇಕ್ ಓವರ್ ಮಾಡ್ತಿದ್ದಾರೆ ಮಾರ್ಕೆಟಲ್ಲಿ ಅಂತಂದಾಗ, ಲಾಸ್ಟ್ ಈ ಒಂದು ರೇಂಜ್ ಏನಿತ್ತು, for example let's mark it, right? ಇಲ್ಲಿಂದ ಇಲ್ಲಿಗೆ ಒಂದು ಫಾಲ್ ಏನಾಗಿತ್ತು ನೋಡಿ, ಅದೇ ಫಾಲನ್ನು ಮತ್ತೆ ರಿಪ್ಲಿಕೇಟ್ ಮಾಡುತ್ತೆ ಮೇಲ್ಗಡೆಗೆ ಮಾರ್ಕೆಟು. ಸೊ ಫಾರ್ ಎಕ್ಸಾಂಪಲ್ ಈ ಫಾಲನ್ನು ನಾವು ನೋಡ್ತೀವಿ ಅಂತಂದರೆ ಸೇಮ್ ಕಾಪಿ ಪೇಸ್ಟ್ ಮಾಡ್ತೀನಿ ನಾನು ಅದೇ ಬಾಕ್ಸನ್ನು ಮೇಲ್ಗಡೆಗೆ, ರೈಟ್? ಸೊ ಇದರ ಪ್ರಕಾರ ಅಪ್ರಾಕ್ಸಿಮೇಟ್ಲಿ ನಾವು ಮೆಜರ್ ಮಾಡ್ತೀವಿ ಅಂತಂದರೆ ಪ್ರೆಸೆಂಟ್ ಮೂಮೆಂಟಿಂದ ಈ ಒಂದು ಲೆವೆಲ್ಗೂ ಹೋಗುತ್ತೆ ಅಂತಂದ್ರೂ ಕೂಡ ಫ್ರಾಮ್ the present moment 12, 12.5 ಪರ್ಸೆಂಟೇಜ್ನಷ್ಟು upside potential ಇದೆ. ಇದು ಒಂದು ದಿನದಲ್ಲಿ ಎರಡು ದಿನದಲ್ಲಿ ಆಗ್ಬಿಡುತ್ತೆ ಅಂತ ನಾನು ಹೇಳ್ತಾ ಇಲ್ಲ, but it takes some time. ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ, ವೇರಿಯೇಷನ್ಸ್ಗಳು ಹಾಕ್ಕೊಂಡು ಒಂದ್ಸತಿ ಬೀಳುತ್ತೆ, ಮೇಲೆಗಡೆ ಹೋಗುತ್ತೆ. ಬಟ್ ಓವರ್ ಆಲ್ ಪ್ಯಾಟರ್ನ್ ಪ್ರಕಾರ as long as this is an important point, silver ಈ ಲೆವೆಲ್ ಏನು ಕಾಣಿಸ್ತಾ ಇದೆ ನಮಗೆ 49, 49.05 level ಏನಿದೆಯೋ, ಎಲ್ಲಿಂದ ಬೈಯರ್ಸ್ಗಳು ವಾಪಸ್ ಮತ್ತೆ ರೀ ಎಂಟ್ರಿ ಆಗಿದ್ದಾರೋ ಆ ಲೆವೆಲಿನ ಮೇಲೆ ಎಲ್ಲಿವರೆಗೂ ಪ್ರೈಸ್ ಸಸ್ಟೇನ್ ಆಗ್ತಾ ಇರುತ್ತೋ ಪಾಸಿಟಿವ್ ಬಯಾಸ್ ಅಥವಾ ಪಾಸಿಟಿವ್ ಸೆಂಟಿಮೆಂಟ್ ಏನಿದೆಯೋ ಸಿಲ್ವರಲ್ಲಿ ಸಸ್ಟೇನ್ ಆಗ್ತಕ್ಕಂಥ ಪೊಟೆನ್ಷಿಯಲ್ ಇದೆ. ಸೊ ಇಮಿಡಿಯೇಟ್ಲಿ ಎಲ್ಲ ಅಮೌಂಟು ತೊಗೊಂಡೋಗಿ ಸಿಲ್ವರ್ಲಿ ಹಾಕಬೇಕಾ? Answer is no. Some amount ಯಾವಾಗೆಲ್ಲ ಡಿಸ್ಕೌಂಟಲ್ಲಿ 1-2% ಬಿದ್ದಾಗೆಲ್ಲ ಸಮ್ ಅಮೌಂಟ್ ಪುಷ್ ಮಾಡ್ಬೋದು ಒಂದೇ ಸತಿನೇ ಈ ಒಂದು ಸಮಯದಲ್ಲಿ, because market is at all time high. ಇವಾಗ ನೀವು ಎಂಟ್ರಿ ಆಗ್ತೀರಾ ಅಂತಂದರೆ ರಿಸ್ಕ್ ಲೆವೆಲ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಅನ್ಫಾರ್ಚುನೇಟ್ಲಿ ತುಂಬ ಜನಗಳು ಏನು ಕೆಳಗಡೆ ಬಿದ್ದಾಗ ಜಾಸ್ತಿ ಜನಗಳು ಮಾರ್ಕೆಟ್ ಕಡೆ ಹೋಗಲ್ಲ ಅಥವಾ ಭಯ ಪಟ್ಕೊಂಡು ಎಕ್ಸಿಟ್ ಆಗ್ಬಿಡ್ತಾರೆ. This was the actual opportunity ನಮಗಿದ್ದಂಥದ್ದು. But even miss ಆಗಿದ್ರು ಕೂಡ ಸ್ಮಾಲ್ ಸ್ಮಾಲ್ ಪೋರ್ಷನಲ್ಲಿ ಈಗ ನಾನು 10,000 ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಒಂದೊಂದು ಸಾವಿರ ಎರಡೆರಡು ಸಾವಿರ ಮಾರ್ಕೆಟ್ ಬಿದ್ದಾಗ ಅಥವಾ ಸಮ್ ಸ್ಮಾಲ್ ಸ್ಮಾಲ್ ಅಮೌಂಟನ್ನು ಡಿವೈಡ್ ಮಾಡಿಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ideally in most of the cases better approach ಆಗಿರುತ್ತೆ ಈ ರೀತಿಯಾದಂತಹ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳಲ್ಲಿ. So this was the critical update ಈ ವಾರದ ಒಂದು ಸಿಲ್ವರ್. ಗೋಲ್ಡ್ ಕೂಡ ಅಷ್ಟೇ, ಗೋಲ್ಡ್ ಅಲ್ಲಿಂದಲ್ಲೇ ಕೂತ್ಕೊಂಡಿರ್ತಕ್ಕಂಥದ್ದು ಒಂದ್ಸತಿ ನೋಡ್ಬೋಣ. ಅದನ್ನು ಕೂಡ ಗೋಲ್ಡ್ ಸಿಮಿಲರ್ ಪ್ಯಾಟರ್ನ್ ಅಲ್ಲೇ ಇದೆ. ಸೊ ಬೇಸಿಕಲಿ ಈ ಒಂದು ರೇಂಜ್ ಏನಿದೆಯೋ ಬಾಕ್ಸ್ ಥರ ಕ್ರಿಯೇಟ್ ಆಗುತ್ತೆ. ಆಸ್ ಲಾಂಗ್ ಆಸ್ ಈ ಬಾಕ್ಸ್ ಒಳಗಡೆಗೆ ಟ್ರೇಡ್ ಆಗೋವರೆಗೂ, ಫಾರ್ ಎಕ್ಸಾಂಪಲ್ let's say ಇಲ್ಲಿಂದ ಇಲ್ಲಿವರೆಗೂ ನಾನು ಮಾರ್ಕ್ ಮಾಡ್ತೀನಿ, ಎಲ್ಲಿವರೆಗೂ ಈ ಬಾಕ್ಸ್ ಒಳಗಡೆಗೆ ಪ್ರೈಸ್ ಓಡಾಡ್ತಾ ಇರುತ್ತೋ ಸುಮ್ಮನೆ ಅಲ್ಲಿಂದ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೂವ್ ಆಗ್ತಾ ಇರುತ್ತೆ. ಐದರ್ ದಿಸ್ ಈ ಲೆವೆಲ್ನ ಬ್ರೇಕ್ ಆಯಿತು ಮೇಲ್ಗಡೆಗೆ ಅಂತಂದರೆ ಬ್ರೇಕ್ ಆಗಿ ಸಸ್ಟೇನ್ ಆಗಬೇಕು, that is important. Break ಆಗಿ ಸಸ್ಟೇನ್ ಆಯಿತು ಅಂತಂದರೆ ಮತ್ತೆ ಮೇಲ್ಗಡೆಗೆ ಮೂವ್ ಆಗ್ತಕ್ಕಂಥ ಪೊಟೆನ್ಷಿಯಲ್ ಇರುತ್ತೆ. ಸಿಮಿಲರ್ಲಿ ಕೆಳಗಡೆ level by any chance, chances are very less, because ನೋಡಿ ಸೆಲ್ಲಿಂಗ್ ಬಂದ ತಕ್ಷಣನೇ ಬೈಯಿಂಗ್ ಬರ್ತಾ ಇದೆ ಮಾರ್ಕೆಟಲ್ಲಿ, ಅಂದರೆ ಸೆಲ್ಲರ್ಸ್ಗಳ ವೀಕ್ನೆಸ್ಸನ್ನು ಇಂಡಿಕೇಟ್ ಮಾಡ್ತಾ ಇದೆ. ಬಟ್ ಸಿನ್ಸ್ ಆಯಿತು ಅಂತ ಅಂದರೆ ಈ ಒಂದು ಲೆವೆಲ್ ಕೆಳಗಡೆಗೆ ಮತ್ತೆ ನೆಕ್ಸ್ಟ್ ಸಪೋರ್ಟ್ ಎಲ್ಲಿದೆಯೋ ಅಲ್ಲಿವರೆಗೂ ಮಾರ್ಕೆಟ್ ಹೋಗ್ತಕ್ಕಂತಹ ಪಾಸಿಬಿಲಿಟೀಸ್ ಇದೆ, which chances are less. ಸದ್ಯದ ಕಂಡೀಷನ್ಗೆ ಈ ಬಾಕ್ಸ್ ಒಳಗಡೆಗೆ gold over the next week ಅಥವಾ ಅದರ ನೆಕ್ಸ್ಟ್ ವೀಕು ಟ್ರೇಡ್ ಆಗ್ತಕ್ಕಂಥ ಪೊಟೆನ್ಷಿಯಲ್ ಇದೆ ಅಂತ ನಾವು ಇಲ್ಲಿ ಗಮನಿಸ್ಬೋದು. ಒಂದ್ಸತಿ ನಿಫ್ಟಿ 50ನೂ ನೋಡ್ಬೋಣ. Nifty 50 is also very critical ಲೆವೆಲಲ್ಲಿ ಇವತ್ತಿನ ಕಾಲಕ್ಕೆ ಇರ್ತಕ್ಕಂಥದ್ದು. All time high last October September ಸಮಯದಲ್ಲಿ ಕ್ರಿಯೇಟ್ ಆದಂತಹ ಒಂದು ಲೆವೆಲ್ 26,000 Yes, 26,262 level ಅಲ್ಲೇ ಇವತ್ತಿನ ಕಾಲಕ್ಕೆ ನಿಫ್ಟಿ ಇರ್ತಕ್ಕಂಥದ್ದು. ಇದನ್ನು ಲಾಸ್ಟ್ ವೀಕಲ್ಲೂ ಕೂಡ ಮಾತಾಡಿದ್ವಿ ನಾವು. As long as 25,351 level ಮೇಲೆ, 350 ಲೆವೆಲ್ ಮೇಲೆ ಎಲ್ಲಿವರೆಗೂ ಮಾರ್ಕೆಟ್ ಸಸ್ಟೇನ್ ಆಗುತ್ತೋ ಅಲ್ಲಿವರೆಗೂ there is a high potential market ಮೇಲ್ಗಡೆ ಲೆವೆಲಲ್ಲೇ ಸಸ್ಟೇನ್ ಆಗಿ ಟ್ರೇಡ್ ಆಗ್ತಕ್ಕಂಥದ್ದು. This is about the Nifty. And there is one more good news. Last ವೀಕಲ್ಲಿ ಏನು ಮಾತಾಡಿದ್ವಿ ನಾವು, ಇಂಡಿಯಾ ವಿಕ್ಸ್ ಅಂತ ಹೇಳ್ತಾರೆ, ಅಂದರೆ ವಾಲಟಿಲಿಟಿ ಇಂಡೆಕ್ಸ್. ಇದು ಜಾಸ್ತಿ ಆಗುತ್ತೆ ಅಂತಂದರೆ ಸ್ಕೇರ್ಸಿಟಿ ಜಾಸ್ತಿ ಆಗುತ್ತೆ ಮಾರ್ಕೆಟಲ್ಲಿ. ಅಂದರೆ ಯಾವಾಗೆಲ್ಲ ಭಯದ ವಾತಾವರಣ ಕ್ರಿಯೇಟ್ ಆಗುತ್ತೋ ಯೂಶ್ವಲಿ ಇಂಡೆಕ್ಸ್ ಜಾಸ್ತಿ ಆಗುತ್ತೆ. This is the good point. Basically once last ವೀಕಲ್ಲಿ ನಾವು ಮಾತಾಡಿದಾಗ ಪೀಕಲ್ಲಿ ಏನಾಗಿತ್ತು ಅಥವಾ ಶೂಟಪ್ ಏನಾಗಿತ್ತು ಇಂಡೆಕ್ಸು ಮತ್ತೆ ಫಾಲ್ ಆಗಿದೆ. In the sense stability increase ಆಗ್ತಿದೆ ಮಾರ್ಕೆಟಲ್ಲಿ. ಪೊಟೆನ್ಷಿಯಲಿ ಮಾರ್ಕೆಟ್ ಇಲ್ಲೇನಿಗೆ 11-12% ಏನು ಇಲ್ಲಿ ತೋರಿಸ್ತಾ ಇದೆಯೋ ಇಂಡಿಯನ್ ವಿಕ್ಸು, ಇದೇ ವಾಲಟಿಲಿಟಿನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. ಬಟ್ ನೀವು ಇಲ್ಲಿ ಗಮನಿಸ್ಬೋದು, ಇದೇ ಎಕ್ಸಾಕ್ಟ್ ಪಾಯಿಂಟ್ ಲಾಸ್ಟ್ 2020 ಸಮಯದಲ್ಲಿ, ಕೋವಿಡ್ ಸಮಯದಲ್ಲೆಲ್ಲ ಆಲ್ಮೋಸ್ಟ್ 100, 80 ಈ ರೀತಿಯಾದಂಥ ಒಂದು ಪೀರಿಯಡ್ಗೆ ಹೋಗುತ್ತೆ. ಐಡಿಯಲಿ ನೆಕ್ಸ್ಟು ಒಂದು ವರ್ಷಕ್ಕೆ ಎಷ್ಟು ವಾಲಟಿಲಿಟಿನ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು ನಿಫ್ಟಿ ಈ ರೀತಿಯಾದಂಥ ಲಾರ್ಜರ್ ಇಂಡೆಕ್ಸ್ಗಳಲ್ಲಿ ಅನ್ನೋದನ್ನು ಇದು ಇಂಡಿಕೇಟ್ ಮಾಡುತ್ತೆ. ಸದ್ಯಕ್ಕೆ ಸ್ಟೇಬಲ್ ಲೆವೆಲಲ್ಲಿನೇ ಇದಿರ್ತಕ್ಕಂಥದ್ದು, ತೀರಾ ಸ್ಕೇರ್ಸಿಟಿ ಇಲ್ಲ ಮಾರ್ಕೆಟಲ್ಲಿ, ಸ್ಟೇಬಲ್ ಆಗಿದೆ ಅನ್ನೋದನ್ನು ಕೂಡ ಇಂಡಿಕೇಟ್ ಮಾಡ್ತಿದೆ. ಇವಾಗ ನಮ್ಮ ಸಬ್ಸ್ಕ್ರೈಬರ್ಸ್ಗಳು ಕೇಳಿರ್ತಕ್ಕಂಥ ಕೆಲವೊಂದಿಷ್ಟು ಕ್ವಶನ್ಸ್ಗಳನ್ನ ನಾನು ತೊಗೊಂಡಿರ್ತೀನಿ. ಬೇಸಿಕಲಿ ಮೋಸ್ಟ್ ಆಫ್ the ಜನಗಳಿಗೆ ಇದು ಅಪ್ಲಿಕೇಬಲ್ ಆಗುತ್ತೆ. ಲಿಟಲ್ ಪರ್ಫಾರ್ಮರ್ ಅಂತಕ್ಕಂಥ ವ್ಯಕ್ತಿ ಕೇಳಿರ್ತಕ್ಕಂಥದ್ದು, I invested 10K, 10,000 invest ಮಾಡಿದ್ದಾರೆ, 4 different small SIP yesterday, is it okay sir? I am assuming small cap ಅಂತ ಹೇಳ್ತಿದ್ದಾರೆ ಇವರು ಅನ್ನೋದನ್ನು ನಾನು ಇಮ್ಯಾಜಿನ್ ಮಾಡ್ಕೊಂಡು ಹೇಳ್ತಾ ಇರ್ತಕ್ಕಂಥದ್ದು. ಸ್ಮಾಲ್ ಕ್ಯಾಪಲ್ಲಿ 4 ಡಿಫ್ರೆಂಟ್ SIPಸ್ಗಳಲ್ಲಿ ನಾನು ಇನ್ವೆಸ್ಟ್ ಮಾಡಿದ್ದೀನಿ ಅಂತಕ್ಕಂಥದ್ದು. ಪ್ಲೀಸ್ ಅಂಡರ್ಸ್ಟ್ಯಾಂಡ್, ನಾವು ಮಲ್ಟಿಪಲ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಏನಕ್ಕೆ ಫಸ್ಟ್ ಆಫ್ ಆಲ್ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅನ್ನೋದು ಬಹಳ ಮ್ಯಾಟ್ರ್ ಆಗುತ್ತೆ. ಈಗ ಎಲ್ಲ ತೊಗೊಂಡೋಗ್ಬಿಟ್ಟು ಸ್ಮಾಲ್ ಕೇಸಲ್ಲಿ ಹಾಕೋದು ಅಥವಾ ಸ್ಮಾಲ್ ಕ್ಯಾಪಲ್ಲೇ ಹಾಕೋದು ಅಥವಾ ಎಲ್ಲ ತೊಗೊಂಡೋಗಿ ಲಾರ್ಜ್ ಕ್ಯಾಪಲ್ಲೇ ಹಾಕೋದು, ಈ ರೀತಿಯಾಗಿ ಮಾಡಿದಾಗ ಏನಾಗುತ್ತೆ, ನೀವು ಡೈವರ್ಸಿಫಿಕೇಷನ್ ಎಫೆಕ್ಟ್ ನಿಮ್ಗೆ ಒಂದು ಸಿಗಲ್ಲ. ಎರಡನೇದು ರಿಸ್ಕ್ ರಿಮೇನ್ಸ್ the same. ಈಗ ಸ್ಮಾಲ್ ಕ್ಯಾಪಲ್ಲಿ ಜಾಸ್ತಿ ರಿಸ್ಕ್ ಇರುತ್ತೆ, ಎಲ್ಲ ರಿಸ್ಕನ್ನು ಇರೋದ್ರಲ್ಲಿ ನೀವು 4 SIP ಮಾಡಿದ್ರೇನು 5 SIP ಮಾಡಿದ್ರೇನು it doesn't make any major difference. So ಹಾಗಾಗಿ it is better ನೀವೀಗ 4 ಡಿಫ್ರೆಂಟ್ ಸ್ಮಾಲ್ SIP 2,500 3,000 ಮಾಡ್ತಿದ್ದೀರಾ ಅಂತ ಅನ್ಕೊಳ್ಳೋಣ, 2,000 ಅನ್ಕೊಳ್ಳೋಣ. ಒಂದು ಲಾರ್ಜ್ ಕ್ಯಾಪು, ಒಂದು ಮಿಡ್ ಕ್ಯಾಪು, ಒಂದು ಸ್ಮಾಲ್ ಕ್ಯಾಪು, ಇನ್ನೊಂದು ಮಲ್ಟಿ ಅಸೆಟ್ ಫಂಡ್ ಅಂತ ಬರುತ್ತೆ, ಆ ರೀತಿಯಾದಂಥ ಫಂಡ್ಸ್ಗಳಿರ್ಬೋದು ಅಥವಾ ಹೈಬ್ರಿಡ್ ಫಂಡ್ಸ್ಗಳಿರ್ಬೋದು, ಕಾಂಬಿನೇಷನ್ಸ್ ಆಫ್ ಮಲ್ಟಿಪಲ್ ಅಸೆಟ್ಸ್ಗಳು ಅಥವಾ ಮಲ್ಟಿಪಲ್ ಡಿಫ್ರೆಂಟ್ ಸ್ಟೈಲ್ ಆಫ್ ಇನ್ವೆಸ್ಟಿಂಗನ್ನು ಇನ್ಕ್ಲೂಡ್ ಮಾಡ್ಕೊಂಡು ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತ ಅಂದರೆ ಬೆನಿಫಿಟ್ ಜಾಸ್ತಿ ನಿಮಗೆ ಸಿಗುತ್ತೆ. ಸೊ ಒಂದೇ ಕಡೆಗೆ ಇನ್ವೆಸ್ಟ್ ಮಾಡಬಾರ್ದು ಅಥವಾ ಮಲ್ಟಿಪಲ್ SIPಸ್ಗಳನ್ನು ಒಂದೇ ಥೀಮಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೂ ಕೂಡ it make no major difference. ರಿಸ್ಕಿನ ಪ್ರಕಾರ ಆ ಒಂದು ಪರ್ಟಿಕ್ಯುಲರ್ ವಿಚಾರವನ್ನು ಇಟ್ಕೊಂಡು ಎಫೆಕ್ಟಿವ್ ಡೈವರ್ಸಿಫಿಕೇಷನ್ ಮಾಡ್ತಕ್ಕಂಥದ್ದು ಸೂಕ್ತ. So I hope that was clear. And next ಪ್ರಶ್ನೆ ಬರ್ತಕ್ಕಂಥದ್ದು ಧನು ಅವರು ಕೇಳಿದ್ದಾರೆ, how to stop SIP. ನಿಮ್ಮ ಯಾವುದೇ ಒಂದು ಫಂಡ್, ಯಾವುದೇ ಒಂದು ಬ್ರೋಕರ್ ಆ್ಯಪನ್ನು ನೀವು ಯೂಸ್ ಮಾಡ್ತಾ ಇದ್ರೂ ಕೂಡ ಮ್ಯಾಂಡೇಟ್ ಆಪ್ಷನ್ ನೀವು ಕೊಟ್ಟಿರ್ತೀರಾ, ಮ್ಯಾಂಡೇಟ್ ಆಪ್ಷನನ್ನು ಫಸ್ಟ್ ಕ್ಯಾನ್ಸಲ್ ಮಾಡಿ ಆ್ಯಂಡ್ ಪಾಸ್ ಅಂತ ಆಪ್ಷನ್ ಬರುತ್ತೆ ನಿಮಗೆ, ಅಥವಾ ಡಿಲೀಟ್ SIP ಅಂತಕ್ಕಂಥದ್ದು ಬರುತ್ತೆ. ಪಾಸ್ ಮಾಡಿದ್ರೂ ಕೂಡ ನೆಕ್ಸ್ಟ್ ಮಂತಿಂದ ಕಟ್ಟಾಗಲ್ಲ, ನಿಮಗೆ SIP stop ಆಗೋಗುತ್ತೆ. ಅಥವಾ ಡಿಲೀಟ್ ಮಾಡಿದರೆ ಕಂಪ್ಲೀಟ್ ಆ ಒಂದು ವಿಷಯನೇ ಡಿಲೀಟ್ ಆಗಿ ಹೋಗುತ್ತೆ. ಪಾಸ್ ಮಾಡಿದ್ದೀರಾ ಅಂತಂದರೆ ಮತ್ತೆ ನಿಮ್ಗೆ ಬೇಕಾದಾಗ ರೆಸ್ಯೂಮ್ ಮಾಡ್ಕೊಳ್ಬೋದು, ಆ ಆಪ್ಷನ್ನು ಕೂಡ ಇರುತ್ತೆ. ಎನಿ ಬ್ರೋಕಿಂಗ್ ಆ್ಯಪ್ ಅಥವಾ ಮ್ಯೂಚುವಲ್ ಫಂಡ್ ಆ್ಯಪ್ ಈ ಒಂದು ಆಪ್ಷನ್ನ ಪ್ರೊವೈಡ್ ಮಾಡ್ತಾರೆ. ನೆಕ್ಸ್ಟ್ ಬರೋ ಪ್ರಶ್ನೆ, ಬೋನಸ್ ಡಿವಿಡೆಂಡ್ ಕೊಡ್ತಾರಾ? ಈ ಒಂದು ಪರ್ಟಿಕ್ಯುಲರ್ ಪ್ರಶ್ನೆ ಏನಿದೆಯೋ US investment ಬಗ್ಗೆ ನಾವು ವಿಡಿಯೋ ಮಾಡಿದ್ವಲ್ಲ, ಅದರಲ್ಲಿ ಕೇಳಿದಂಥದ್ದು ಲೋಕೇಶ್ ಅವರು ಕೇಳಿರ್ತಕ್ಕಂಥದ್ದು ಪ್ರಶ್ನೆ. ಎಸ್, ಬೋನಸ್ ಆ್ಯಂಡ್ ಡಿವಿಡೆಂಡ್ ನೀವು ಡೈರೆಕ್ಟ್ US ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ಬೋನಸ್ ಆ್ಯಂಡ್ ಡಿವಿಡೆಂಡ್ ಕೂಡ ಆ್ಯಡ್ ಆಗುತ್ತೆ ನಿಮ್ಮ ಅಕೌಂಟ್ಗೆ. Because ನಿಮ್ಮ ಅಮೌಂಟ್ ಏನಿದೆಯೋ ಡೈರೆಕ್ಟ್ಲಿ ಇನ್ವೆಸ್ಟ್ ಆಗಿರುತ್ತೆ, USಸಿನ ಬ್ರೋಕರ್ ಮೂಲಕ ಇನ್ವೆಸ್ಟ್ ಆಗಿರೋದ್ರಿಂದ ಆ್ಯಸ್ ಲೈಕ್ ನಮ್ಮ ಮಾರ್ಕೆಟಲ್ಲಿ ಯಾವ ರೀತಿ ಇದೆಯೋ ಅದು ಕೂಡ ಇಲ್ಲಿ ಅಪ್ಲಿಕೇಬಲ್ ಆಗುತ್ತೆ. So I hope that was clear. And next ಬರ್ತಕ್ಕಂಥ ಪ್ರಶ್ನೆ ನಿತ್ಯಾನಂದ ಗೌಡ ಅವರು ಕೇಳಿರ್ತಕ್ಕಂಥದ್ದು, sir what is your opinion or suggestion on crypto currency investment? Could you please give us some more information on the current crypto currency hype? See, ಇದು ಲಾಸ್ಟ್ 1 ಮಂತ್ ಮುಂಚೆ ಕೇಳಿರ್ತಕ್ಕಂಥ ಪ್ರಶ್ನೆ. ಕ್ರಿಪ್ಟೋ ಕರೆನ್ಸಿ ಸದ್ಯದ ಕಂಡೀಷನ್ಗೆ ತೀರಾ ವೊಲಟೈಲ್ ಇದೆ. ಆ್ಯಂಡ್ ಎರಡನೆಯ ಪಾಯಿಂಟು, ನಾವು ಇದನ್ನು ಮುಂಚೆನೂ ಮಾತಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು, ಕ್ರಿಪ್ಟೋ ಕರೆನ್ಸೀಸ್ಗಳು ಅಥವಾ ಈ ರೀತಿಯಂಥ ಇನ್ವೆಸ್ಟ್ಮೆಂಟ್ಸ್ಗಳೇನಿದೆಯೋ it is not an investment like our investments, regular investments. ಒಂಥರ ಹೈ ರಿಸ್ಕ್ ಇನ್ವೆಸ್ಟ್ಮೆಂಟ್ ಆಗಿರೋದ್ರಿಂದ ಎಂಟೈರ್ ಅಮೌಂಟನ್ನು ಇದರಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಅಷ್ಟೊಂದು ಸೂಕ್ತವಾದಂಥ ಆಯ್ಕೆ ಅಲ್ಲ. ಮೇ ಬಿ ಒಂದು 3% 4% ನಾನು ಮಿಸ್ ಔಟ್ ಆಗಬಾರ್ದಪ್ಪ ಅಂತಕ್ಕಂಥ ಒಂದು ಇಂಟೆನ್ಷನ್ ನಿಮಗಿದೆ ಅಂತಂದರೆ maybe 3 to 5% of the capital ನಾವು ಮ್ಯಾನೇಜ್ ಮಾಡ್ಬೋದು ಈ ರೀತಿಯಂಥ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳಲ್ಲಿ. ಬಟ್ ಪರ್ಸನಲ್ ಸಜೆಷನ್ ಏನು ಅಂತಂದರೆ, ಇದನ್ನು ಬಿಟ್ಟು ಬೇರೆ ಎಷ್ಟೋ ಆಪ್ಷನ್ಸ್ಗಳಿದೆ ನಮ್ಮ ಮಾರ್ಕೆಟಲ್ಲೇ ಇನ್ವೆಸ್ಟ್ ಮಾಡಲಿಕ್ಕೆ. ಫಸ್ಟ್ ಪ್ರಿಯಾರಿಟಿ ಅಲ್ಲೇ ಕೊಡ್ತಕ್ಕಂಥದ್ದು ಸೂಕ್ತ. Because crypto currency as an investment ನೀವು ಮಾಡ್ತೀರಾ ಅಂತಂದರೆ 30%ನಷ್ಟು ಫ್ಲ್ಯಾಟ್ ಟ್ಯಾಕ್ಸನ್ನು ಕೊಡಬೇಕಾಗುತ್ತೆ ಈ ಒಂದು ನೀವು ಅರ್ನ್ ಮಾಡಿದ್ರು ಕೂಡ. ಆ್ಯಂಡ್ ಲಾಸ್ಗೆ ಯಾವುದೇ ರೀತಿಯಾದಂಥ ಬೆನಿಫಿಟ್ ಇಲ್ಲ. ಸೊ ಹಾಗಾಗಿ first priority should be our own market, ನಮ್ಮದೇ ಮಾರ್ಕೆಟ್. ಅದಾದಮೇಲೆ US ಮಾರ್ಕೆಟಲ್ಲೂ ಕೂಡ ನೀವು ಆಪರ್ಚುನಿಟೀಸನ್ನು ಎಕ್ಸ್ಪ್ಲೋರ್ ಮಾಡ್ಬೋದು. ಇದ್ರ ಬಗ್ಗೆ ಸಪ್ರೇಟ್ ವೀಡಿಯೋನ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ, ನೋಡೋಣ, we will see that. And next ಬರೋ ಪ್ರಶ್ನೆ ಅಪ್ಪು ಶೆಟ್ಟಿ ಅವರು ಕೇಳಿದ್ದಾರೆ, 20 ರೂಪಾಯಿ ಮೌಲ್ಯದ ಸ್ಟಾಕ್ಸ್ ಅಥವಾ 100 ರುಪೀಸ್ ಮೌಲ್ಯದ ಒಂದು ಸ್ಟಾಕ್ ಯಾವುದು ಉತ್ತಮ? ಸೊ ಬೆಲೆ ಮೌಲ್ಯ ಎರಡು ಬೇರೆ ಬೇರೆ ರೀತಿಯಾದಂಥ ಟರ್ಮ್ಸ್ ಆಗುತ್ತೆ. ನೀವು ಮಾತಾಡ್ತಾ ಇರ್ತಕ್ಕಂಥದ್ದು ಬೆಲೆ. 20 ರೂಪಾಯಿ ಸ್ಟಾಕು, 100 ರೂಪಾಯಿ ಸ್ಟಾಕು, 200 ರೂಪಾಯಿ ಸ್ಟಾಕು, ಅದು ಡೈರೆಕ್ಟ್ ಬೆಲೆನ ನಾವು ನೋಡಿದಾಗೆ ಲೆಕ್ಕ. ಬಟ್ ಆ್ಯಕ್ಚುಯಲ್ ಅದರಿಂದ ವ್ಯಾಲ್ಯೂ ಬರ್ತಕ್ಕಂಥದ್ದು ಎಷ್ಟು ನಂಬರ್ ಆಫ್ ಔಟ್ಸ್ಟ್ಯಾಂಡಿಂಗ್ ಶೇರ್ಸ್ಗಳಿದೆ. ಈಗ 10 ರೂಪಾಯಿ ಇದ್ದು 1,000 ಶೇರ್ ಇದ್ರೂ ಒಂದೇ, 100 ರೂಪಾಯಿ ಇದ್ದು 100 ಶೇರ್ಗಳಿದ್ರೂ ಒಂದೇ. ಓವರ್ ಆಲ್ ವ್ಯಾಲ್ಯೂ ಏನಿದೆಯೋ, ವ್ಯಾಲ್ಯೂ ಆಫ್ the company ಅಥವಾ ವ್ಯಾಲ್ಯೂಯೇಷನ್ಸ್ ಆಫ್ the company, ಅದು ನಮಗೆ ಮ್ಯಾಟರ್ ಆಗುತ್ತೆ. ಈಗ MRF 1.5 lakh ಎಲ್ಲ ನಡೀತಾ ಇದೆ ಶೇರ್, ಅದರರ್ಥ ತುಂಬ ಎಕ್ಸ್ಪೆನ್ಸಿವ್. ಎಸ್, ಅಫ್ಕೋರ್ಸ್ ಇನ್ವೆಸ್ಟ್ಮೆಂಟಿನ ಪ್ರಕಾರ ನೀವು ನೋಡ್ತೀರಾ ಅಂದರೆ ಒಂದು ಶೇರ್ಗೆ ಜಾಸ್ತಿ ಇನ್ವೆಸ್ಟ್ಮೆಂಟಿನ ಅವಶ್ಯಕತೆ ಇರುತ್ತೆ. ಬಟ್ ಅದರ ಅರ್ಥ ಅದು ಕಾಸ್ಟ್ಲಿ ಶೇರು ಅಂತ ಅಲ್ಲ. ಸಿಮಿಲರ್ಲಿ ಯಾವುದೋ ಒಂದು XYZ stock 10 ರೂಪಾಯಿ 20 ರೂಪಾಯಿ ನಡೀತಾ ಇದೆ, ಅದು ಚೀಪ್ ಸ್ಟಾಕು ಅಂತಲ್ಲ. ಅಲ್ಟಿಮೇಟ್ಲಿ ಔಟ್ಸ್ಟ್ಯಾಂಡಿಂಗ್ ಶೇರ್ಸ್ ಅಂತ ಹೇಳ್ತಾರೆ. ಔಟ್ಸ್ಟ್ಯಾಂಡಿಂಗ್ ಶೇರ್ಸ್ ಮಲ್ಟಿಪ್ಲೈಡ್ ಬೈ ಅಥವಾ ಗುಣಾಕಾರ ಮಾಡ್ತೀವಿ ಅಂತಂದರೆ ಬೆಲೆಗೆ ನಮಗೆ ವ್ಯಾಲ್ಯೂಯೇಷನ್ ಗೊತ್ತಾಗುತ್ತೆ ಅಥವಾ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಗೊತ್ತಾಗುತ್ತೆ. ಸೊ ಆ ಕ್ಯಾಪಿಟಲೈಸೇಷನ್ ಬೇಸಿಸಲ್ಲಿ ನಾವು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ.
ಡೈರೆಕ್ಟ್ ಬೆಲೆಯನ್ನು ನೋಡಿ ಅಲ್ಲ, ಮಲ್ಟಿಪಲ್ ಫ್ಯಾಕ್ಟರ್ಸ್ಗಳು, ವ್ಯಾಲ್ಯೂಯೇಷನ್ಸ್ಗಳನ್ನು ನೋಡಿಕೊಂಡು ಹೂಡಿಕೆ ಮಾಡ್ತಕ್ಕಂಥದ್ದು ಸೂಕ್ತ. Then we have question from VGA Karnataka. ನಿಮ್ಮ ಚಾನಲ್ನು ಬಹಳದಿಂದ ಫಾಲೋ ಮಾಡ್ತಾ ಇದ್ದೀನಿ, thank you so much. In case ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗ್ಬೋದು. ನೀವು Tata Gold and Silver IETFನಲ್ಲಿ invest ಮಾಡ್ತಿದ್ರಿ. Okay, why not Gold BeES, Silver BeES, Gold Case, Silver Case? Well, ಮಾಡಬಾರ್ದು ಅಂತಲ್ಲ, ಮಾಡ್ಬೋದು ಡೆಫಿನೆಟ್ಲಿ. ಗೋಲ್ಡ್ ಬೀಸ್, ಸಿಲ್ವರ್ ಬೀಸ್ ಇವತ್ತಿನ ಕಾಲಕ್ಕೆ ಲಿಕ್ವಿಡಿಟಿ ಜಾಸ್ತಿ ಇದೆ. ಅಂದರೆ ಸ್ವಲ್ಪ ಲಾರ್ಜ್ ಸಮ್ ಅಮೌಂಟನ್ನು ನಾನು ಇನ್ವೆಸ್ಟ್ ಮಾಡ್ತೀನಿ ಸಡನ್ನಾಗಿ ಅಂತ ಅಂದಾಗ obviously Silver BeES, Gold BeES make sense. But small small ಅಮೌಂಟನ್ನು ನಾವು ಪುಷ್ ಮಾಡ್ತಾ ಇರ್ತೀವಿ ಅಂತಕ್ಕಂಥ ಸಂದರ್ಭದಲ್ಲಿ ಡೆಫಿನೆಟ್ಲಿ ಸ್ಮಾಲ್ ರೀಸೆಂಟಾಗಿ ಇಂಟ್ರೊಡ್ಯೂಸ್ ಆಗಿರ್ತಕ್ಕಂಥ ETFಸ್ಗಳು, ಸ್ವಲ್ಪ ಲಿಕ್ವಿಡಿಟಿ ಜಾಸ್ತಿ ಇರತಕ್ಕಂತಹ ETFಸ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಹೂಡಿಕೆ ಮಾಡ್ತಕ್ಕಂಥದ್ದು ಸೂಕ್ತ. Because expense ratio is one of the major things. Expense ratio ಕಡಿಮೆ ಇರುತ್ತೆ ನಿಮಗೆ. ಗೋಲ್ಡ್ ಬೀಸ್, ಸಿಲ್ವರ್ ಬೀಸ್ ಸ್ವಲ್ಪ ಮೆಚೂರ್ಡ್ ಇನ್ಸ್ಟ್ರೂಮೆಂಟ್ಸ್ ಆಗಿರೋದ್ರಿಂದ ಮೋರ್ ದ್ಯಾನ್ 0.8, 0.9 ಪರ್ಸೆಂಟೇಜ್ನಷ್ಟು ಎಕ್ಸ್ಪೆನ್ಸ್ ರೇಷಿಯೋ ಇರುತ್ತೆ ಇವತ್ತಿನ ಕಾಲಕ್ಕೆ. ಸೊ ಹಾಗಾಗಿ ಅದನ್ನು ಗಮನಕ್ಕೆ ಇಟ್ಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ತೀರಾ ಲಾರ್ಜ್ ಸಮ್ ಇದೆಯಪ್ಪ ಅಂತಂದ situation definitely Gold BeES and Silver BeES make sense. ಒಂದೇ ಸತಿನೇ ಇನ್ವೆಸ್ಟ್ ಮಾಡಬೇಕು ಅಷ್ಟು ಅಮೌಂಟನ್ನು ಅಂತಕ್ಕಂತಹ ಸಂದರ್ಭದಲ್ಲಿ. ಇಲ್ಲ ಅಂದರೆ ಯಾವ್ದು ಎಕ್ಸ್ಪೆನ್ಸ್ ರೇಷಿಯೋ ಕಡಿಮೆ ಇರುತ್ತೆ, ಹಾಗೆ ಲಿಕ್ವಿಡಿಟಿ ಡಿಸೆಂಟ್ ಆಗಿರುತ್ತೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಮುಂದೆ ಬರೀತಕ್ಕಂಥದ್ದು ಸೂಕ್ತ. Then we have question V1E1E1E ಅಂತಕ್ಕಂಥ ನೇಮ್ ಇದೆ. Thank you sir. Which is the best Silver BeES ETF? ಇವತ್ತಿನ ಕಾಲಕ್ಕೆ ಸಿಲ್ವರಲ್ಲಿ ಪರ್ಸನಲ್ ಲೆವೆಲಲ್ಲಿ ಇದು ಯಾವುದೇ ರೆಕಮೆಂಡೇಶನ್ ಅಲ್ಲ. ಸಿಲ್ವರ್ IETF ICICI ಅನ್ನೋರು ಆಫರ್ ಮಾಡ್ತಾ ಇರತಕ್ಕಂಥ ಒಂದು ETF ಇದೆ, ಅದನ್ನು ಒಂದ್ಸತಿ ಚೆಕ್ ಮಾಡ್ಬೋದು ನೀವು. ಲಿಕ್ವಿಡಿಟಿನೂ ಚೆನ್ನಾಗಿದೆ, ಎಕ್ಸ್ಪೆನ್ಸ್ ರೇಷಿಯೋನು ಕಡಿಮೆ ಇದೆ. ಅದನ್ನು ಬಿಟ್ಟು ಆಲ್ರೆಡಿ ನಾನು ಹೇಳಿರೋ ಹಾಗೆ ಸ್ವಲ್ಪ ಲಾರ್ಜ್ ಸಮ್ ಅಮೌಂಟ್ ಒಂದೇ ಸತಿನೇ ಪುಷ್ ಮಾಡಬೇಕು ಅಂತಕ್ಕಂಥ ಸಂದರ್ಭ ಇದೆ ಅಂತಂದರೆ ಸಿಲ್ವರ್ ಬೀಸನ್ನು ಕೂಡ ನೋಡ್ಬೋದು. ಟಾಟಾ ಸಿಲ್ವರ್ ಅವ್ರದ್ದು ಕೂಡ ಇದೆ, ಅವ್ರದ್ದು ಕೂಡ ಎಕ್ಸ್ಪೆನ್ಸ್ ರೇಷಿಯೋಸು ಇವತ್ತಿನ ಕಾಲಕ್ಕೆ ಡೀಸೆಂಟ್ ಆಗೇ ಇರತಕ್ಕಂಥದ್ದು. ಬಟ್ ಸಿಲ್ವರ್ IETF ಅಲ್ಲಿ ಸ್ವಲ್ಪ ಲಿಕ್ವಿಡಿಟಿ ಜಾಸ್ತಿ ಇರುತ್ತೆ. Silver Case is also good, but ಸ್ವಲ್ಪ ಲಿಕ್ವಿಡಿಟಿ ಕನ್ಸರ್ನ್ ಇರುತ್ತೆ. ಎಸ್ಪೆಷಲಿ ಸಿಲ್ವರ್ ETFಸ್ಗಳಲ್ಲಿ ಸ್ವಲ್ಪ ಹುಷಾರಾಗಿರಿ. Because ಒಂದು ಲಿಮಿಟ್ ಆರ್ಡರ್ನ ಯೂಸ್ ಮಾಡಿ ನೋಡಿಕೊಂಡು ಡೆಪ್ತನ್ನು, ಇನ್ನೊಂದು liquidity is very very important here. ಇವಾಗ ತಾನೇ ಇಂಟ್ರಡ್ಯೂಸ್ ಆಗಿರ್ತಕ್ಕಂಥ ETFಸ್ಗಳೆಲ್ಲ ಇರುತ್ತೆ, ತೀರಾ ಇಂಬ್ಯಾಲೆನ್ಸ್ ಆಗುತ್ತೆ. 1-2 ಪರ್ಸೆಂಟೇಜ್ನಷ್ಟು, 3 ಪರ್ಸೆಂಟೇಜ್ನಷ್ಟು ಬರೀ ಸ್ಪ್ರೆಡ್ಡಲ್ಲಿ, ಅಥವಾ ನೀವು ಬೈ ಮಾಡಬೇಕು 100 ರೂಪಾಯಿಗೆ 103 ರೂಪಾಯಿಗೆ ಸೆಲ್ಲರ್ ಕೂತಿದ್ದಾರೆ ಅಂತಂದರೆ ಡಿಫ್ರೆನ್ಸ್ ಏನಿದೆಯೋ ಅದನ್ನು ಸ್ಪ್ರೆಡ್ ಅಂತ ಕರೀತಾರೆ. ಇದು ಜಾಸ್ತಿ ಇರಬಾರ್ದು ನಮಗೆ. ಸಿಲ್ವರ್ ETFಸ್ಗಳು ಇನ್ನೂ ಮೆಚೂರ್ಡ್ ಆಗಿಲ್ಲ ಅಷ್ಟು, ಇನ್ನೂ ಅದರಲ್ಲಿ ಕ್ರೌಡ್ ಇಲ್ಲ. ಹಾಗಾಗಿ ಲಿಕ್ವಿಡಿಟಿನ ಗಮನಕ್ಕಿಟ್ಕೊಂಡು ಹೂಡಿಕೆ ಮಾಡ್ತಕ್ಕಂಥದ್ದು ಸೂಕ್ತ ಸಿಲ್ವರ್ ಬೀಸ್ಗಳು ಅಥವಾ ಸಿಲ್ವರ್ ETFಸ್ಗಳಲ್ಲಿ. ವೆಲ್, ಸುಮಾರು ವಿಚಾರಗಳನ್ನು ಚರ್ಚೆ ಮಾಡಿದ್ದೀವಿ. Thank you so much for your time. ಏನೇ ಸಜೆಷನ್ಸ್ಗಳು ಅಥವಾ ಏನೇ ಪ್ರಶ್ನೆಗಳಿದ್ರು ಕೂಡ, because Q&A ಅಂತಕ್ಕಂಥದ್ದನ್ನು ಇಂಟ್ರೊಡ್ಯೂಸ್ ಮಾಡ್ಕೊಳ್ತಾ ಇದೀವಿ ನಾವು. ಇದರಲ್ಲಿ ಸುಮಾರು ಜನಗಳಿಗೆ ಪ್ರಶ್ನೆ ಇರುತ್ತೆ, ಡೈರೆಕ್ಟ್ 1 to 1 ಮಾತಾಡೋಕ್ಕಾಗಿರಲ್ಲ. ಸೊ ಸಪೋಸ್ ಏನೇ ಒಂದು ಪ್ರಶ್ನೆಗಳಿದ್ರು ಕೂಡ, ಈ ಒಂದು ಸಿಲ್ಲಿ ಅನ್ಸಿದ್ರು ಕೂಡ ನಿಮಗೆ ಪರವಾಗಿಲ್ಲ, ಅದನ್ನು ಕಮೆಂಟ್ ಮೂಲಕ ತಿಳಿಸಿ, ಕೂಲಂಕುಷವಾಗಿ ಮಾತಾಡೋಣ. ನೆಕ್ಸ್ಟ್ ಬರ್ತಕ್ಕಂಥ ಅಪ್ಡೇಟ್ಸ್ಗಳಲ್ಲಿ ಅಥವಾ ವಿಡಿಯೋಸ್ಗಳಲ್ಲಿ ಡೆಫಿನೆಟ್ಲಿ ಆ ಒಂದು ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. If it suits, ಎಲ್ಲರಿಗೂ ಒಂದು ಸೂಟಬಲ್ ಕ್ವಶನ್ ಅದಾಗಿರುತ್ತೆ ಅಂತ ಅಂದರೆ. ಹಾಗೆ ವಿಡಿಯೋ ವ್ಯಾಲ್ಯೂಯಬಲ್ ನಿಮ್ಗೆ ಅನ್ಸುತ್ತಲ್ಲಿ ವಿಡಿಯೋನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಫ್ರೀ ಇರುತ್ತೆ, ಬಟ್ ನಮಗೆ ತುಂಬ ಮೋಟಿವೇಶನ್ ಕೊಡುತ್ತೆ ನೆಕ್ಸ್ಟ್ ವಿಡಿಯೋಗೆ ಇನ್ನೂ ಬೆಟರ್ ಆಗಿ ಪ್ರಿಪೇರ್ ಆಗಲಿಕ್ಕೆ. Thank you so much for your time. ಏನೇ ಒಂದು ಇನ್ಫಾರ್ಮೇಷನ್ ನಾನು ಕೊಟ್ಟಿದ್ರು ಕೂಡ ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ಬೈಸೆಲ್ ರೆಕಮೆಂಡೇಶನ್ಸ್ ಅಂತ ಕನ್ಸಿಡರ್ ಮಾಡಬೇಡಿ. Any investments in stock market, ಈ silver, gold, anything it could be, ಅದರಲ್ಲಿ ಒಂದು ರಿಸ್ಕ್ ಇದ್ದೇ ಇರುತ್ತೆ. ಅದನ್ನು ಅರ್ಥ ಮಾಡ್ಕೊಂಡು ಹೂಡಿಕೆ ಮಾಡ್ತಕ್ಕಂಥದ್ದು ಸೂಕ್ತ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ಇನ್ನೊಂದು.